வெங்கல குரலினி பட்டம்மாள்.
Rolling rolling.
Action action.
மாமதுர அன்னக்கொடி வாமதினி அன்னரடி மருத மெச்சும் வண்ணக்கொடி வாமதினி நல்லா குத்து அடி.
மாமதுர அன்னக்கொடி வாமதினி அன்னரடி மருத மெச்சும் அன்னக்கொடி.
பட்டாசு வாராசு பல்லாசு.
விடாத.
ಆಗಸ್ಟ್ 30ನೇ ತಾರೀಕು ನಮ್ಮ ಸಿನಿಮಾ ಟೈಕೊಂಡೋ ಗರ್ಲು ರಿಲೀಸ್ ಆಗ್ತಾ ಇದೆ. ಅದು ನಮ್ಮ ಶಿವಮೊಗ್ಗದಲ್ಲಿ ಭಾರತ್ ಸಿನಿಮಾದಲ್ಲಿ. ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಚಿಲ್ಡ್ರನ್ಸ್ ಮತ್ತು ಪೇರೆಂಟ್ಸು ನಮ್ಮ ಮೂವಿ ನೋಡಬೇಕು, ಸಪೋರ್ಟ್ ಮಾಡಬೇಕು ಎಂದು ಕೇಳ್ಕೊತಾ ಇದ್ದೀನಿ. Thank you.
பட்டாசு போடு பட்டாசு
சொங்கி நிக்காம
வந்து ஒராசு.
ಇನ್ನೊಂದು ಬಹಳ ಜನರ ಮನಸ್ಸಲ್ಲಿ ತುಂಬಾ ನಾವು ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ಕೂಡ ಬರುತ್ತೆ ಈ ಜೋಡೆತ್ತುಗಳ ಪ್ರಭಾವ. ಅವ್ರು ಅವ್ರ ಜೊತೆಗೆ ಹೊರಟ್ಬಿಟ್ರೆ ಯಾರನ್ನ ಬೇಕಾದ್ರೂ ಗೆಲ್ಲಿಸ್ತಾರೆ, ಎಂತ ಹವಾ ಬೇಕಾದ್ರೂ ಸೃಷ್ಟಿ ಮಾಡ್ತಾರೆ. ಜೊತೆಗೂ ಕಾಣಿಸ್ಬೋದು ನೆಕ್ಸ್ಟ್ ಅವರು ಅಂತ ಹೇಳಿ ಅಂತ.
ಹಠ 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 ಎಲ್ಲೋನಿಗೆ ಬೇಕು ಹಠ ದಿಟ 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 ಗೆಲುವು ಆಗ ದಿಟ ದಿಟ ಹಠ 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 ಗೆಲ್ಲೋನಿಗೆ ಬೇಕು ಹಠ ದಿಟ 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 ಗೆಲುವು ಆಗ ದಿಟ ದಿಟ.
ಬಂದ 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 ಎದ್ದು ಬಂದ ಗುದ್ದಿ ಬಂದ ಹಠವಾದಿ ಎದ್ದು ಬಂದ ಅವಮಾನ ಒತ್ತು ಬಂದ ಸೋಲನ್ನ ಗೆದ್ದು ಬಂದ ಸಾಧನೆಯ ಸಿದ್ಧ ಬಂದ ಬಂದ ನೋಡು ಬಂದ ನೋಡು ಬಂದ ನೋಡು ಬಂದ ನೋಡು. ಕುಸ್ತಿ ಗುಸೈ ಮಸ್ತಿ ಗುಸೈ ದೋಸ್ತಿ ಗುಸೈ ಪ್ರೀತಿ ಗುಸೈ ಮಿಂಚಿನಂತೆ ಮಿನುಗುವ ಗುಡುಗಿನಂತೆ ಗುಡುಗುವ ಸಿಡಿಲಿನಂತೆ ಸಿಡಿಯುವ ಕಡಲಿನಂತೆ ಉಕ್ಕುವ ಕಲೆಗಾರ ಛಲಗಾರ ಸುಕುಮಾರ ಸರದಾರ ಅವರ ಸ್ವರದ ಮಧುರ ಭ್ರಮರ ಜನಗಣ ಮನ ಕಣ ಕಣದಲು ನೆಲೆಸಿ ಒಲಿಸಿ ಕುಣಿಸಿ ನಲಿಸಿ ತಣಿಸಿ ಮಣಿಸಿ ಮೆರೆಯುತ್ತಿರುವ ಯಾರಿವ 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 ಯಾರಿವ.